ಬೇಕೇ ಬೇಕು, ಬೇಕೇ ಬೇಕು.
ಸೊ ನಿಮ್ಮೆಲ್ರಿಗೂ ಗೊತ್ತಿರ್ಬೋದು ಇವತ್ತು ಬೆಂಗಳೂರಿನ ಪರಿಸ್ಥಿತಿ ಏನಾಗಿದೆ ಬೆಂಗಳೂರಲ್ಲಿ ಅಂತ ಹೇಳಿ. ಹೆಸರಿಗಷ್ಟೇ ಅಪಾರ್ಟ್ಮೆಂಟ್, ಅಪಾರ್ಟ್ಮೆಂಟ್ ಕಟ್ಟಿರ್ತಕ್ಕಂಥ ಭೂಮಿ ಮಾತ್ರ ಕನ್ನಡಿಗಂದು. ಆದ್ರೆ ಅಪಾರ್ಟ್ಮೆಂಟ್ ಒಳಗಿರೋರು ಯಾರು ಕನ್ನಡದವ್ರಲ್ಲ, ಎಲ್ಲಿಂದಲೋ ಬಂದು ಸೇರ್ಕೊಂಡಿರ್ತಾರೆ. ಇರ್ಲಿ, ಬಂದು ಸೇರ್ಕೊಳ್ಳಿ, ಅವ್ರ ಜೀವನ ಮಾಡ್ಲಿ, ನಾವೇನು ಅವ್ರನ್ನ ವಿರೋಧ ಮಾಡಲ್ಲ. ಬದುಕೋದಕ್ಕೂ ಸಹ ನಾವ್ಯಾರು ಅವ್ರಿಗೆ ತೊಂದರೆ ಕೊಡಲ್ಲ. ಆ ತರ ತೊಂದರೆ ಕೊಡೋದಾಗಿದ್ದಿದ್ರೆ ಇವತ್ತು ಪ್ರತಿದಿನ ಒಬ್ರು ಇರ್ತಿರ್ಲಿಲ್ಲ, ಪ್ರತಿದಿನ ಟ್ರೈನ್ ತೋರ್ಸ್ಬೇಕಾಗಿತ್ತು. ನಾವು ನಾವು ಕಾನ್ಸ್ಟಿಟ್ಯೂಷನ್ಗೆ ಗೌರವ ಕೊಡ್ತೀವಿ. ಹಾಗಾಗಿ ಇಲ್ಲಿರ್ತಕ್ಕಂಥ ನೂರಾರು ಜನ ಏನ್ ಬೇರೆ ರಾಜ್ಯದಿಂದ ಬಂದಿರತಕ್ಕಂಥವ್ರು ಒಂದಷ್ಟು ಅಸೋಸಿಯೇಷನ್ ಅಧ್ಯಕ್ಷ ಆಗಿದ್ದಾನೆ ಸಬರ್ಜಿತ್ ಶರ್ಮಾ, ಸುರಜಿತ್ ಶರ್ಮಾ, ವಿನೋದ್ ರಾಯ್ ಸೆಕ್ರೆಟರಿ, ನಮ್ಮ ಅಸೋಸಿಯೇಷನ್ ಅವರೆಲ್ಲ ಸೇರ್ಕೊಂಡು ಸ್ನೇಹಿತರೆ ಸಂಘಟನೆಯವರು. ಆಮೇಲೆ ಇನ್ನೊಂದು ಹೇಳ್ತಾ ಇದ್ದೀನಿ, ಇಲ್ಲಿ ಅವ್ರಿಗೆ ಮಾಹಿತಿ ಕೊಡೋಂತವ್ರು ಇದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನೀವು ಮಾಹಿತಿನಾರು ಕೊಟ್ಕೊಳ್ರಿ, ಏನಾದ್ರೂ ಮಾಡ್ಕೊಳ್ರಿ, ನಾವು ತಲೆ ಕೆಡ್ಸ್ಕೊಳಲ್ಲ. ತಲೆ ಕೆಡ್ಸ್ಕೊಳ್ಳೋದಾಗಿದ್ರೆ ಇಲ್ಲಿ ಬರ್ತಾನೆ ಇರ್ಲಿಲ್ಲ ನಾವು. ಸಿಕ್ಕಾಪಟ್ಟೆ ತಲೆ ಕೆಡ್ಸ್ಕೊಂಡಿರೋದಕ್ಕೆ ಇಲ್ಲಿ ಬಂದಿರೋದು. ಸೊ ಉದ್ದೇಶ ಏನು ಅಂತಂದ್ರೆ, ಕಳೆದ ಒಂಬತ್ತು ವರ್ಷದಿಂದ ಎಲ್ರಿಗೂ ಜ್ಞಾಪಕ ಇರ್ಲಿ, ಕಳೆದ ಒಂಬತ್ತು ವರ್ಷದಿಂದ ಇಲ್ಲಿ ಇರ್ತಕ್ಕಂಥ ಬ್ರಿಗೇಡ್ ಮೆಡಲ್ಸ್ ಅಲ್ಲಿ ಇರ್ತಕ್ಕಂಥ ನಮ್ಮ ಕನ್ನಡತಿಯರು, ನಮ್ಮ ಕನ್ನಡಿಗರು ಎಲ್ಲರೂ ಸೇರ್ಕೊಂಡು ರಾಜ್ಯೋತ್ಸವನ್ನ ಇದೇ ಜಾಗದಲ್ಲಿ ಮಾಡ್ತಾ ಬರ್ತಾ ಇದ್ದಾರೆ. ಕಳೆದ ಒಂಬತ್ತು ವರ್ಷದಿಂದ ಯಾವುದೇ ಸಮಸ್ಯೆ ಇರಲಿಲ್ಲ. ಈಗ ಒಬ್ಬ ಯಾರೋ ಅಸ್ಸಾಂ ಅವನೇನೋ ಅಧ್ಯಕ್ಷ ಆಗ್ಬಿಟ್ಟಿದಾನಂತೆ. ದುರಹಂಕಾರ, ನಾನು ಬಂದ ಮೇಲೆ ಇಲ್ಲಿ ಹೇಗೆ ರಾಜ್ಯೋತ್ಸವ ಮಾಡ್ತಾರೆ ಅಂತ ಅನ್ನೋ ಒಂದು ತಾತ್ಸಾರ ಮನೋಭಾವದಿಂದ ಈ ವರ್ಷ ರಾಜ್ಯೋತ್ಸವ ಮಾಡೋದಕ್ಕೆ ಇಲ್ಲಿ ಪ್ರಯತ್ನ ಪಟ್ಟಾಗ ಒಂದಷ್ಟು ತೊಂದರೆಗಳನ್ನ ಕೊಡಕ್ ಸ್ಟಾರ್ಟ್ ಮಾಡ್ತಾರೆ. ಅನುಮತಿಯನ್ನ ನೀಡದೆ ಎರಡು ರೀತಿ ಆಚರಣೆಯನ್ನ ನಾವು ಮಾಡಬಹುದು. ಯಾವುದೇ ಹೋರಾಟಗಳಾಗ್ಲಿ ಆಚರಣೆ ಆಗ್ಲಿ ಎರಡು ರೀತಿ, ಒಂದು ಭಾವನಾತ್ಮಕವಾಗಿ, ಇನ್ನೊಂದು ಕಾನೂನಾತ್ಮಕವಾಗಿ. ಮೊದಲು ಅವರೆಲ್ಲರೂ ಸಹ ಪ್ರೀತಿಯಿಂದ ಅನುಮತಿ ಕೇಳಿದ್ದಾರೆ, ಸರ್ ಅನುಮತಿ ಕೊಡಿ, ಕಳೆದ ವರ್ಷದಂತೆ ಈ ವರ್ಷ ನಾವಿಲ್ಲಿ ರಾಜ್ಯೋತ್ಸವ ಮಾಡ್ತೀವಿ ಅಂತ ತಂದಾಗ ಅನುಮತಿ ಕೊಡೋದಿಲ್ಲ, ಯಾವುದೇ ರೆಸ್ಪಾನ್ಸ್ ಮಾಡೋದಿಲ್ಲ. ಫಸ್ಟ್ ಆಫ್ ಆಲ್ ನಾನ್ ಕೇಳಿದ್ದು, ರಾಜ್ಯೋತ್ಸವ ಮಾಡೋದಕ್ಕೆ ನಮ್ಮ ರಾಜ್ಯದಲ್ಲಿ ಅನುಮತಿ ಬೇಕಾ? ನಮಗ್ ಬೇಕಾ ಅನುಮತಿ ಬೇಕಾ? ಇಲ್ಲ. ಓಲಿ ನಾವೇನಾರು ಇಲ್ಲಿ ಕಳ್ತನ ಮಾಡೋದ್ ಹೇಳ್ಕೊಡ್ತೀವ ಇಲ್ಲಿ ನಿಂತ್ಕೊಂಡು?
ಇಲ್ಲ.
ದರೋಡೆ ಮಾಡೋದ್ ಹೇಳ್ಕೊತೀವ?
ಇಲ್ಲ.
ಯಾವ್ದಾದ್ರು ನಕ್ಸಲ್ ಚಟುವಟಿಕೆ ಮಾಡ್ತೀವ ಇಲ್ಲಿ?
ಇಲ್ಲ.
ಇಲ್ಲಿ ಯಾವ್ದಾದ್ರು ದೇಶದ್ರೋಹದ ಕೆಲಸ ಮಾಡ್ತೀವ ಇಲ್ಲಿ?
ಇಲ್ಲ.
ಇಲ್ಲಿ ನಾವು ಮಾಡ್ತಕ್ಕಂಥದ್ದು ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ನಮ್ಮ ನಾಡನ್ನ, ನಮ್ಮ ನಾಡಿನ ಅಸ್ಮಿತೆಯನ್ನ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದನೇ ತಾರೀಕು ಕನ್ನಡ ಭಾಷೆಯನ್ನು ಮಾತನಾಡ್ತಕ್ಕಂಥ ಪ್ರದೇಶಗಳನ್ನೆಲ್ಲ ಒಗ್ಗೂಡಿಸಿ ಕರ್ನಾಟಕ ಅಂತ ಒಂದು ರಾಜ್ಯವನ್ನು ಮಾಡಿದ್ರಲ್ಲ, ಆ ಆಚರಣೆಯನ್ನ ಬಹಳ ವಿಜೃಂಭಣೆಯಿಂದ ನಾವು ಆಚರಿಸ್ತಕ್ಕಂಥ ದಿನವೇ ಕನ್ನಡ ರಾಜ್ಯೋತ್ಸವ ಅಥವಾ ಕರ್ನಾಟಕ ರಾಜ್ಯೋತ್ಸವ. ಸ್ನೇಹಿತರೆ, ಸ್ವತಂತ್ರೋತ್ಸವ ಬಂದಾಗ ನಿಮ್ಮೆಲ್ರಿಗೂ ಗೊತ್ತು, ಸ್ವತಂತ್ರ ಭಾರತಕ್ಕೆ ಸ್ವತಂತ್ರ ಸಿಕ್ಕಾಗ ಎಲ್ರೂ ಹೋಗಿ ಮನೆಯಲ್ಲಿ ಸಂಭ್ರಮವನ್ನ ಮಾಡಿದ್ರ ಅಥವಾ ಬೀದಿಲ್ ಮಾಡಿದ್ರ?
ಬೀದಿಲಿ ಮಾಡಿದ್ರು. ನಮಗೆ ಕನ್ನಡದ ಒಂದು ರಾಜ್ಯವನ್ನ ನಿರ್ಮಾಣ ಮಾಡ್ಕೊಂಡಾಗ ನಾವು ಅದನ್ನೋಗಿ ಮನೆ ಒಳಗಡೆ ಸಂಭ್ರಮ ಮಾಡಿದ್ವಾ ಅಥವಾ ಹೊರಗಡೆ ಮಾಡಿದ್ವಾ? ನಾವು ನಮ್ಮ ಭಾರತ ವಿಶ್ವಕಪ್ ಗೆದ್ದಾಗ ನಾವೆಲ್ಲರೂ ಮನೆ ಒಳಗಡೆ ಚಪ್ಪಾಳೆ ತಟ್ಕೊಂಡು ಹೊರಗಡೆ ಬಂದು ಸಂಭ್ರಮ ಮಾಡಿದ್ವಾ ನಾವು? ಅಂದ್ರೆ ಇವತ್ತು ಕನ್ನಡಿಗರು ಕರ್ನಾಟಕ ಒಂದುಗೂಡಿದಂತ ದಿನವನ್ನ ಇವ್ರು ಹೇಳ್ತಾ ಇರೋದು, ಯಾವ್ದೋ ಹಾಲೊಳಗ್ ಸೇರ್ಕೊಂಡು ನೀವು ನಾಲ್ಕು ಜನ ಸೇರ್ಕೊಂಡು ಏನಾದ್ರೂ ಮಾಡ್ಕೊಳ್ಳಿ, ಹೊರಗಡೆ ಮಾತ್ರ ಮಾಡ್ಕೋಬೇಡಿ ಅಂತ ಅನಕ ಇವ್ರಪ್ಪಂದ ಕರ್ನಾಟಕ ಅಂತ ನಾವು ಕೇಳ್ಬೇಕು. ಇವ್ರಪ್ಪಂದ ಕರ್ನಾಟಕ, ಇವರಪ್ಪಂದ ಈ ಜಾಗ ಇದು.
ದಯವಿಟ್ಟು ನಾವಿಲ್ಲಿ ಯಾವ ಒಪ್ಪಿಗೆ ಅದಕ್ಕಿದ್ರು ಅಂತ ಕೂತಿಲ್ಲ. ಆಗಿರೋ ಸಮಸ್ಯೆಗಳ ಬಗ್ಗೆ ನಾವು ಕೂತಿದೀವಿ. ಸಮಸ್ಯೆ ಬಗ್ಗೆ ಆಗಿರೋದು ನಾವು ಕೇಳ್ತಿರೋದು, ನಾನೊಬ್ಬ ಕನ್ನಡಿಗ, ಕೇಳ್ತಿರೋ ವ್ಯಕ್ತಿನೂ ಕನ್ನಡಿಗ, ನಮಗ್ ಪರ್ಮಿಷನ್ ಕೊಡ್ಬೇಕಾಗಿರೋದು ಕನ್ನಡಿಗರೇ, ಬೇರೆಯವರಲ್ಲ. ನಮ್ಮ ಮನೆ ನಾವು ಕೇಳ್ತಿದೀವಿ. ದಯವಿಟ್ಟು ನಿಮ್ಗೆ ಕೇಳೋದಿಷ್ಟೇ, ಹದಿನಾರನೇ ತಾರೀಕು ಐದು ಗಂಟೆ ಫಿಕ್ಸ್ ಆಗಿದೆ. ಜನರೇಟರ್ ಬೇಕಾ, ಪೊಲೀಸ್ ಪರ್ಮಿಷನ್ ಬೇಕಾ, ಯಾರು ಗೆಸ್ಟ್ ಕರಿಬೇಕಾ, ಅದೆಲ್ಲ ನಮ್ಮ ಕನ್ನಡದಲ್ಲಿದ್ದಾರೆ, ಎಲ್ಲ ನಾವು ಮಾಡ್ಕೊಂತೀವಿ. ನಿಮಗೆ ಗೆಸ್ಟ್ ಆಗಿ ಕರಿತೀವಿ, ನಿಮಗೊಂದು ಸನ್ಮಾನ ಮಾಡ್ತೀವಿ. ದಯವಿಟ್ಟು ಈಗ ನೀವು ಲೆಟರ್ ತಂದು ಇಲ್ಲೇ ಸೈನ್ ಹಾಕಿ ನೀವು ಹೋಗಿ ಪರ್ಮಿಷನ್ ತಗೊಂಡು ನಿಮ್ ಕೆಲಸ ಮುಂದುವರ್ಸಿದ್ರೆ ಬಂದಿರೋ ಎಲ್ಲರಿಗೂ ಗೌರವ ಸಿಗುತ್ತೆ. ಅದು ಬಿಟ್ಟು ಅದೇನ ಬಿಟ್ಟು ಅಲ್ಲಿ ಇದ್ದಿದೆ, ಅಲ್ಲಿ ಅದ್ದಿದೆ, ಇವತ್ತು ಕೋರ್ಟಲ್ಲಿ ಸ್ಟೇ ಇದೆ, ಆ ಸ್ಟೇ ತರಬೇಕು, ತೆಗಿಬೇಕು ಅಂದ್ರೆ ನೀವು ತಂದಿರೋದು ಸರ್ಕಲ್ ಅಲ್ಲಿ ಇಷ್ಟೇ. ಆ ರೋಡ್ಗೆ, ಆ ರೋಡ್ ಯಾರ ಅಪ್ಪಂದು ಅಲ್ಲ, ಪಬ್ಲಿಕ್ ಪ್ರಾಪರ್ಟಿ ಅದು. ಕಗ್ಗಲಿಪುರ ಗ್ರಾಮ ಪಂಚಾಯತಿಗೆ ರಿಜಿಸ್ಟರ್ ಆಗಿರೋ ಪ್ರಾಪರ್ಟಿ ಅದು. ಅದು ನಿಮ್ಮ ಬಿಲ್ಡಿಂಗ್ ಒಳಗಡೆ ಬಂದು ತೊಂದರೆ ಕೊಟ್ರೆ ಕೇಳಿ, ನೀವು ಪ್ರತಿ ಒಂದು ರೋಡು ಪಾರ್ಕ್ ಬಂದು ಎಲ್ಲ ಬಂದು ಪಬ್ಲಿಕ್ ಪ್ರಾಪರ್ಟಿ. ಕಗ್ಗಲಿಪುರ ಗ್ರಾಮ ಪಂಚಾಯತಿ ಇದೆ, ಸ್ಟೇಷನ್ ಇದೆ, ನಾವು ಏನು ಮಾಡ್ಬೇಕು ಅನ್ನೋದು ಮಾಡ್ಕೊಡ್ತೀವಿ. ಒಳಗೊಂದು ಈಚೆ ಏನ್ ಬೇಡ, ನಾಳೆ ಮೀಟಿಂಗ್ ಇರ್ತೀವಿ, ಬೆಳಗ್ಗೆ ಹೇಳ್ತೀವಿ, ನಾಳೆ ನಾಲ್ಕು ಗಂಟೆ ಹೇಳ್ತೀವಿ, ಬೆಳಗ್ಗೆ ಐದು ಗಂಟೆ ಹೇಳಕ್ಕಾಗ್ತೇನೆ ಬೇಡ. ಆಗುತ್ತಾ ಆಗುತ್ತೆ, ಆಗಲ್ಲ ನಿಮ್ ದಾರಿ ನಿಮ್ಗೆ, ನಮ್ ದಾರಿ ನಮ್ಗೆ.
ಇನ್ನೊಂದು ಸರ್, ದಯವಿಟ್ಟು ನೀವೇ ಇದ್ದೀರಾ ಸರ್, ವಿನೋದ್ ಸರ್.
ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ. ಎಲ್ಲಿವರೆಗೆ ಹೋರಾಟ? ಅದಕ್ಕಾಗಿ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ಅಲ್ಲಿ ನೋಡಿ ಕನ್ನಡ, ಅಲ್ಲಿ ನೋಡಿ ಕನ್ನಡ, ಕನ್ನಡ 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 ಕನ್ನಡ. ಕನ್ನಡ ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.
ಕನ್ನಡ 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 ಕನ್ನಡ. ಸುಮ್ಮನಿದ್ದರೆ ಶಾಂತಿ, ಸುಮ್ಮನಿದ್ದರೆ ಶಾಂತಿ. ಕನ್ನಡ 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 ಕನ್ನಡ.